ಹೇಳದೊರೆ ನಾಡು ರಾಯಚೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ ಇದು ಐತಿಹಾಸಿಕ ಪ್ರಯತ್ನವಾಗಿದ್ದು ಆಡಳಿತಕ್ಕೆ ಅಭಿನಂದನೆ ಸಲ್ಲಿಸಬೇಕಾದ ಕಾರ್ಯ ಎಂದು ಗ್ರಾಮೀಣ ಭಾಗದ ಗಣ್ಯರು ಅಭಿಪ್ರಾಯಪಟ್ಟರು ನಮ್ಮೂರಲ್ಲೂ ಉತ್ಸವ ಯಾವಾಗ ನಡೆಯುತ್ತದೆ ಎಂದು ಕಾಯುತ್ತಿದ್ದೆವು ಇದೀಗ ಆ ಸಮಯ ಕೂಡಿ ಬಂದಿರುವುದು ನಮ್ಮ ಪುಣ್ಯ ಈ ಉತ್ಸವ ಮನೆ ಮನೆಯ ಉತ್ಸವವಾಗಬೇಕು ಜಯಂತೋತ್ಸವವಾಗಿ ರೂಪಿಸಿಕೊಳ್ಳಬೇಕು ಎಂಬ ಅಭಿಪ್ರಾಯಗಳು ಇಂದು ನಡೆದ ರಾಯಚೂರು ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಕೇಳಿಬಂದವು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಗೆ ಗ್ರಾಮೀಣ ಶಾಸಕ ಬಸಣ್ಣಗೌಡ ಗೌಡ ದದ್ದಲ್ ಅಧ್ಯಕ್ಷತೆ ವಹಿಸಿದ್ದರು ವಿವಿಧ ಗ್ರಾಮೀಣ ಭಾಗಗಳ ಗಣ್ಯರು ಮಾತನಾಡಿ ಉತ್ಸವಕ್ಕೆ ನಾನಾ ಸಲಹೆಗಳನ್ನು ನೀಡಿದರು ಜಿಲ್ಲೆಯ ಎಲ್ಲ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಬೇಕು ಎಂದು ಕನ್ನಡ ಜಾಗೃತಿ ಸಮಿತಿಯ ಕಲಾವಿದ ನರಸಿಂಹ ಜಾಲಿಬೆಂಚಿ ಸಲಹೆ ನೀಡಿದರು ಉತ್ಸವದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಿಸಲು ಮಹಿಳಾ ಸಮಿತಿ ರಚಿಸಬೇಕು ಎಂದು ಸಲಹೆ ನೀಡಲಾಯಿತು ರಾಯಚೂರು ಜಿಲ್ಲೆ ವಚನ ಹಾಗೂ ದಾಸ ಸಾಹಿತ್ಯಕ್ಕೆ ಹೆಸರಾಗಿದ್ದು ದಲಿತ ಬಂಡಾಯ ಸಾಹಿತ್ಯದ ಚರ್ಚೆಗೂ ಅವಕಾಶ ನೀಡಬೇಕು ಎಂದು ಸಾಹಿತಿ ಬಾಬು ಭಂಡಾರಿಗಲ್ ಹೇಳಿದರು ಮಹಿಳಾ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಮಾಲ ಭಜಂತ್ರಿ ಸಲಹೆ ನೀಡಿದರು ಮಹಿಳಾ ದೌರ್ಜನ್ಯ ಕುರಿತು ವಿಚಾರಗೋಷ್ಠಿಯಲ್ಲಿ ಚರ್ಚೆ ನಡೆಯಬೇಕು ಎಂದು ಮಹಿಳಾ ಹೋರಾಟಗಾರರು ಅಭಿಪ್ರಾಯಪಟ್ಟರು ನಗರದ ಎಲ್ಲಾ ಕಡೆ ವಿದ್ಯುತ್ ದೀಪ ಅಳವಡಿಸಿ ಸೌಂದರ್ಯ ಹೆಚ್ಚಿಸಬೇಕು ಎಂದು ನರೇಂದ್ರ ಹಾರ್ಯ ಹೇಳಿದರು ಮೆರವಣಿಗೆಯಲ್ಲಿ ಸ್ತಬ್ಬ ಚಿತ್ರ ಜನಜಾಗೃತಿಯ ಕಿರುಚಿತ್ರ ಪ್ರದರ್ಶನ ಕರಾಟೆ ಸೇರಿದಂತೆ ಕ್ರೀಡಾ ಸ್ಪರ್ಧೆಗಳಿಗೆ ಅವಕಾಶ ನೀಡಬೇಕು ಎಂದು ಪತ್ರಕರ್ತ ರಘುವೀರ ನಾಯಕ ಸಲಹೆ ನೀಡಿದರು ಉತ್ಸವದಲ್ಲಿ ಕ್ರೀಡಾಪಟುಗಳು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ ಪುರಸ್ಕೃತರನ್ನು ಸನ್ಮಾನಿಸಬೇಕು ಎಂಬ ಅಭಿಪ್ರಾಯವೂ ವ್ಯಕ್ತವಾಯಿತು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡುವುದಕ್ಕೆ ಯುವಕರು ಸಂತಸ ವ್ಯಕ್ತಪಡಿಸಿದರು ಸಭೆಯಲ್ಲಿ ಸವಿತಾ ಸಮಾಜದ ಗೋವಿಂದ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಶರಣಬಸವ ಹಿರೇಮಠ ಮಹಿಳಾ ಮುಖಂಡರಾದ ಲಕ್ಷ್ಮೀ ನರಸಿಂಹ ಗಾಯತ್ರಿ ಸೇರಿದಂತೆ ಹಲವರು ಸಲಹೆ ನೀಡಿದರು ಅಧ್ಯಕ್ಷತೆ ವಹಿಸಿದ್ದ ಬಸನ್ನಗೌಡ ದದ್ದಲ್ ಮಾತನಾಡಿ ಉತ್ಸವಕ್ಕೆ ಸ್ಪೂರ್ತಿದಾಯಕ ಸಲಹೆಗಳು ಬಂದಿವೆ ಅಯ್ಯಪ್ಪ ಹುಡ ರಚಿಸಿದ ರಾಯಚೂರು ಲಾವಣ್ಯ ಹಾಡಿನ ಪ್ರಚಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂಬತ್ತು ತೊಂಬತ್ತು ಶೇಕಡ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಲಾಗುವುದು ಎಲ್ಲ ಸಲಹೆಗಳನ್ನು ಪರಿಗಣಿಸಿ ಪ್ರತಿ ತಾಲೂಕಿನಲ್ಲಿ ತಹಶೀಲ್ದಾರ್ ಹಾಗೂ ಇಒ ಅವರ ಸಮ್ಮುಖದಲ್ಲಿ ಸಂಘ ಸಂಸ್ಥೆಗಳ ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು ಈ ಉತ್ಸವವನ್ನು ಪ್ರತಿ ವರ್ಷ ಕುಟುಂಬದ ಹಬ್ಬದಂತೆ ಎಲ್ಲರೂ ಸೇರಿ ಆಚರಿಸೋಣ ಎಂದು ಮನವಿ ಮಾಡಿದರು ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ಡಿವೈಎಸ್ಪಿ ಸಹಾಯಕ ಆಯುಕ್ತ ಡಾಕ್ಟರ್ 함ಪಣ್ಣ ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪವಾರ್ ಪ್ರಾಶಂಧರ್ ಸುರೇಶ್ ವರ್ಮಾ ಪವನ್ ಪಾಟೀಲ್ ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡ ಸೇರಿದಂತೆ ಅನೇಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಪಿಡಿಓಗಳು ಉಪಸ್ಥಿತರಿರುವ ಜಲಾಶಯ ಸಮಿತಿ ಮುಂದೆ ಸಹಾಯಕರು ನೌಕಿ ನಮ್ವಿೇಶ್ ಅವರು ವೀಠ್ತಾ ಅಂಬೇರ್ ಸರ್ ಪ್ರವರ್ಣ್ ಸದಸ್ಯರು ಪ್ರಮಾಣದಲ್ಲಿ ನಾವು ಕೃಷಿ ಗಿಡ ಪಟ್ಟುಗಳಿಗೆ ನ್ಯಾಯವೋಹಿ ಸಂಸ್ಥೆ ಮಾರ್ಗಿಯಂತಹ ಉಂಬರ ವಂದೇನ ಮತಗಳಿಗೆ ಒಂದು ನಮೋತ್ಸವ ನಾವು ಅತ್ಯಂತ ನಾವೇ ಸಿಕ್ಕಿಲ್ಲ ಪ್ರಕಾರದಲ್ಲಿ ಕಾರ್ಯಕ್ರಮ ನಮ್ಮ ಹೆ ಕಾರ್ಯಕ್ರಮ ಅತ್ಯಂತ ಸಂತೋಷ ಭಾಗವಹಿಸಿ ಮಾನ್ಯ ಶಾಲಾ ಇಲ್ಲಿ ಸೇರಿರುವಂತಹ ಎಲ್ಲ ಕಲಾವಿದರು ಮತ್ತು ವಿದ್ವಾಂಸರು ತಾವುಗಳ ಪಟ್ಟಂತ ಸಲಹೆಗಳನ್ನು ಕೂಡ ಇವತ್ತು ಪ್ರೊಸೀಡಿಂಗ್ ನಾವು ಇಲ್ಲಿ ಬಂದಿದ್ದೀವಿ ಖಂಡಿತವಾಗಿ ತಾವು ಸಲಹೆಗಳನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಒಂದು ಪ್ರೊಸೀಡಿಂಗ್ ಅನ್ನ ಮಾಡಿ ಆ ಈ ರೀತಿ ಸಲಹೆಗಳನ್ನು ನಮ್ಗೆ ರಾಯಚೂರು ತಾಲೂಕಿನ ಗ್ರಾಮೀಣ ಕ್ಷೇತ್ರ ಮತ್ತು ರಾಯಚೂರು ತಾಲೂಕಿನ ಸಮಸ್ತ ಹಿರಿಯರು ಸೇರಿದಂತ ಈ ಸಂದರ್ಭ ಸಭೆಯಲ್ಲಿ ಇವತ್ತು ಇತ್ಯುತ್ತ ನಿರ್ಣಯಗಳನ್ನು ನಾವು ತೆಗೆದುಕೊಂಡಿರುವ ಅಂತ ಹೇಳಿ ಅದನ್ನು ಕಳಿಸ್ತು ಕಳಿಸಿ ಅದರಲ್ಲಿ ಪರಿಗಣಿಸುವುದಕ್ಕೆ ನಾವು ಕೆಲಸವನ್ನು ಮಾಡೋಣ ಮತ್ತು ವಿವಿಧ ಏನು ಜಿಲ್ಲಾ ಏನು ನಮಗೆ ಒಂದು ಹಾಡಲ್ಲ ರಾಯಚೂರಿನ ಹಾಡು ಅಂತ ಹೇಳಿ ಹೀಗಾಗಿ ಒಂದು ನಮ್ಮ ಮನವಿಯಲ್ಲಿ ಕೊಟ್ಟಿದ್ರೆ ಅಯ್ಯಪ್ಪಯ್ಯ ಕೂಡ ಅವರಿಸಿದ ರಾಯಚೂರು ಲಾವಣ್ಯ ಎಂಬ ಹಾಡು ಅದನ್ನ ಈಗ ಪರಿಗಣಿಸೋದಕ್ಕೆ ನಾವು ಖಂಡಿತವಾಗಿ ಅದನ್ನ ಸ್ಥಳೀಯರಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ಬೇಕಂತೇಳಿ ನಾನು ಖಂಡಿತವಾಗಿ ತಾವೇನು ಆಸಕ್ತಿಯನ್ನು ವಹಿಸಿ ಯಾರಿಂದ ಕಲರ್ ಬಳಸಿಲ್ಲ ಆ ಕಲಾವಿದರನ್ನ ಕೊಡ್ತೇವೆ ಮತ್ತು ಕೆಲವು ಬೇಡಿಕೆಗಳಿಗೆ ನಮ್ಮ ಸಾಹಿತ್ಯಗಳು ನಮ್ಮ ಜಿಲ್ಲೆಯಲ್ಲಿ ಯಾರ ವಿದ್ಯಾರ್ಥಿಗಳು ಸಾಹಿತಿಗಳು ಅವರ ಹೆಸರುಗಳನ್ನ ಎಲ್ಲೆಲ್ಲಿ ಅವಕಾಶಗಳಾದ ಅಲ್ಲಿ ಹೆಸರುಗಳನ್ನ ನೀಡೋದಕ್ಕೆ ಮತ್ತು ಬ್ಯಾನರ್ಗಳು ಆದಂತ ಸಂದರ್ಭದಲ್ಲಿ ಯಾರ್ಯಾವ ಪ್ರಶಸ್ತಿಗಳನ್ನು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಪ್ರಸಿದ್ಧ ಆಯ್ಕೆ ಅಂತ ಮಹಾನ್ ವ್ಯಕ್ತಿಗಳನ್ನ ಕೂಡ ಖಂಡಿತವಾಗಿ ಮಾಡೋಣ ಮತ್ತು ಸ್ತಬ್ಧ ಚಿತ್ರಗಳನ್ನ ಇನ್ನ ನಿರ್ಣಯಿಸಿಲ್ಲ ಅದನ್ನು ಕೂಡ ಈಗ ಒಂದ್ಸಲ ಚರ್ಚೆ ಆಗಿದೆ ಅಂತ ಸಂದರ್ಭವನ್ನ ಈ ರಾಯಚೂರು ತಾಲೂಕಿನಲ್ಲಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿರುವಂತದ್ದು ಲಿಪ್ಸು ಇರ್ಬೋದು ಮಸ್ಕಿ ಇರ್ಬೋದು ಎಲ್ಲ ತಾತ್ಮಕಗಳಿದ್ದರೋಂಥ ಒಂದೊಂದು ಸ್ಥಳ ಸ್ಥಳಕ್ಕೆ ಕಡ್ಡಾಯಕವಾಗಿ ನಾವು ಒತ್ತನ್ನು ಕೊಡ್ಕಿರುವಂಥ ಈ ಸಂದರ್ಭದಲ್ಲಿ ಹೇಳಿ ಮನಸ್ಸಿನ ಬೇರೆ ಬೇರೆ ನೀವು ಸೋಶಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಈಗ ಸೋಶಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಕೆಲವು ವಿಷಯಗಳನ್ನು ಮಾತಾಡಿ ಬಿಡೋವಂಥದ್ದು ಆಗಿರ್ಬೋದು ಮತ್ತು ಪಾತ್ರಯಿಂದ ನೀವು ಕೂಡ ಅದನ್ನು ಫಾರ್ವರ್ಡ್ ಮಾಡಿ ಹೆಚ್ಚಿಗೆ ಜನರಿಗೆ ರಾಜ್ಯ ಪ್ರದೇಶದ ಎಲ್ಲ ಜನತೆಗೆ ತಲುಪ್ಸೋ ಅಂಥ ನಾವು ಮಾಡಿದ್ರೆ ಖಂಡಿತವಾಗಿ ಈ ಜಿಲ್ಲಾ ಉತ್ಸವವನ್ನ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಮೂರು ದಿನಗಳ ನಡೆಯುವಂತಹ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ ಮತ್ತು ಹೆಲಿಕಾಪ್ಟರ್ ಏನು ಇಪ್ಪತ್ತಾರರಿಂದ ಏನು ಹೆಲಿಕಾಪ್ಟರ್ ಅಲ್ಲಿ ಹಾರಾಟದನ್ನ ಪ್ರಾರಂಭ ಆಗ್ತದ ಆ ದರ ಏನು ಅಂತ ಹೇಳ್ತಾರೆ ಅದು ದರ ಏನಂದ್ರೆ ಆ ಹೆಲಿಕಾಪ್ಟರ್ ಮಾಲೀಕರನ್ನ ಫಿಕ್ಸ್ ಮಾಡಿದ್ರು ಹಾಗಾಗಿ ನೋಡೋಣ ಅದು ಏನಾದ್ರು ಕಡಿಮೆ ಏನಾದ್ರೂ ಆಗ್ತದೆ ಗ್ರಾಮೀಣ ಭಾಗದಲ್ಲಿ ಕೂಡ ಇದು ಆಗಬೇಕು ఇక మనం ఏం మంది ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೇಂದ್ರ ಸರ್ಕಾರ ರಾಮ್ಜಿ ಎಂದು ಹೆಸರು ಬದಲಾಯಿಸುವುದು ಮಾತ್ರವಲ್ಲ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಒಂದು ಯೋಜನೆಯನ್ನಾಗಿ ಪರಿವರ್ತಿಸುವ ಮೂಲಕ ನಿಷ್ಕ್ರಿಯಗೊಳಿಸುವ ಕುತಂತ್ರ ನಡೆಸಲಾಗಿದೆ ಎಂದು ರಾಯಚೂರು ಲೋಕಸಭಾ ಕ್ಷೇತ್ರದ ಸಂಸದರು ಜಿಕುಮಾರನಾಯ್ಕ ಆರೋಪಿಸಿದರು ಅವರಿಂದು ತಮ್ಮ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಲೋಕಸಭೆ ಜಂಟಿ ಸಮಿತಿಗೆ ವಿ ರಾಮ್ಜಿ ಪ್ರಸ್ತಾವನೆಯನ್ನು ಚರ್ಚೆಗೆ ಬಿಡದೆ ಮಧ್ಯರಾತ್ರಿ ಕಾಯ್ದೆ ಬದಲಾಯಿಸುವ ಮೂಲಕ ಉದ್ಯೋಗ ಖಾತ್ರಿ ಯೋಜನೆಯ ಮೂಲ ಉದ್ದೇಶ ಮತ್ತು ಗ್ರಾಮೀಣರ ಜನರ ಉದ್ಯೋಗದ ಹಕ್ಕೊತ್ತಾಯಕ್ಕೆ ಚ್ಯೂತಿ ಮಾಡಲಾಗಿದೆ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮೂಲಭೂತವಾಗಿ ಜನರು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಉದ್ಯೋಗವನ್ನು ಕೇಳುವ ಧ್ವನಿ ನೀಡಲಾಗಿತ್ತು ಆದರೆ ಮೂಲ ಕಾಯ್ದೆಯನ್ನು ಪ್ರಸ್ತುತ ಕೇವಲ ಒಂದು ಯೋಜನೆಯ ರೂಪದಲ್ಲಿ ಬದಲಾಯಿಸಲಾಗಿದೆ ಇದರಿಂದ ಗ್ರಾಮೀಣ ಪ್ರದೇಶದ ಜನರ ಉದ್ಯೋಗದ ಹಕ್ಕು ಕಸಿದುಕೊಂಡಂತಾಗಿದೆ ಹಿಂದಿನ ಒಂದು ತಾತ್ಪರ್ಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಮ್ಮನ್ನು ಆಡ್ತಾ ಇರುವಂಥದ್ದು ನಾವೇ ಕೊಟ್ಕೊಂಡಿರುವಂಥ ಒಂದು ಕಾನ್ಸ್ಟಿಟ್ಯೂಷನ್ ನಮ್ಮ ಏನು ಸಂವಿಧಾನ ಇದೆ ನಮಗೆ ನಾವೇ ಕೊಟ್ಕೊಂಡಿರುವಂಥದ್ದು ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫಂಡಮೆಂಟಲ್ ರೈಟ್ಸ್ ಇದ್ದಾವೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದ್ದಾವೆ ಫಂಡಮೆಂಟಲ್ ರೈಟ್ಸ್ ಅಂತ ಹೇಳಿದ್ರೆ ಪ್ರತಿಯೊಬ್ಬ ನಾಗರಿಕನಿಗೂ ಯಾವ ರೀತಿಯ ಒಂದು ಹಕ್ಕಿದೆ ಅನ್ನೋದ್ರ ಬಗ್ಗೆ ನಾವು ವಿಶದವಾಗಿ ಅದರೊಳಗೆ ನೋಡಿದ್ದೀವಿ ಆದರೆ ಈ ಫಂಡಮೆಂಟಲ್ ರೈಟ್ಸ್ನ ನಾವು ಅರ್ಥೈಸ್ಕೊಳ್ಬೇಕು ಅಂತ ಹೇಳಿದರೆ ಅಥವಾ ನಮಗೆ ತೊಂದರೆ ಆದರೆ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೋರ್ಟ್ ಮೆಟ್ಲನ್ನೇ ಏರ್ಬೇಕಾಗ್ತದೆ ಅನ್ಲೆಸ್ ದೆರ್ ಈಸ್ ಅ ಸ್ಪೆಸಿಫಿಕ್ ಆಕ್ಟ್ ಟು ಇಂಪ್ಲಿಮೆಂಟ್ ದಟ್ ಫಂಡಮೆಂಟಲ್ ರೈಟ್ ಇದನ್ನ ಹಲವಾರು ವರ್ಷಗಳ ಕಾಲ ಹಲವಾರು ದಶಕಗಳ ಕಾಲ ಇದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಚಿಂತನೆ ಮಾಡಿರಲಿಲ್ಲ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರೈಟ್ ಟು ಲೈಫ್ ಜೀವಿಸುವ ಹಕ್ಕು ಇದಕ್ಕೆ ಒಂದು ಅರ್ಥ ಕೊಡಬೇಕು ಅಂತ ಹೇಳಿದ್ರೆ ಯಾರನ್ನು ನೋಡಬೇಕು ನನ್ನಂತ ನೋಡಿ ಅವರು ರೈಟ್ ಟು ಲೈಫ್ ಏನು ಕೊಡೋದು ಬೇಕಾಗಿಲ್ಲ ಉದ್ಯೋಗಪತಿ ನೋಡ್ಬಿಟ್ಟು ಕೊಡೋದು ಬೇಕಾಗಿಲ್ಲ ದೊಡ್ಡ ಜಮೀನ್ದಾರ್ ನೋಡಿ ಕೊಡೋದು ಬೇಕಾಗಿಲ್ಲ ರೈಟ್ ಟು ಲೈಫ್ ಯಾವಾಗ ಅರ್ಥ ಬರಬೇಕು ಅಂತ ಹೇಳಿದ್ರೆ ಕೃಷಿಕರಿಗೆ ಕೃಷಿ ಕಾರ್ಮಿಕರಿಗೆ ಕೂಲಿಕಾರರಿಗೆ ಯಾವುದೇ ಸಂಪನ್ಮೂಲ ಇಲ್ಲದೆ ಇರುವಂಥದ್ದು ಯಾವುದೇ ಉದ್ಯೋಗ ನಿಖರತೆ ಇಲ್ಲದೆ ಇರುವಂಥವ್ರಿಗೆ ಈ ಒಂದು ರೀತಿಯ ಒಂದು ರೈಟ್ ಟು ಲೈಫ್ಗೆ ಮೀನಿಂಗ್ ಕೊಡಬೇಕು ಅಂತ ಹೇಳಿದ್ರೆ ಏನಾದರೂ ಒಂದು ಕಾನೂನು ಮಾಡಬೇಕು ಅಂತ ಆವಾಗ ತಲೆಗೆ ಬಂದು ಈ ಕಾನೂನನ್ನು ಮಾಡಿರುವಂಥದ್ದು ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆ್ಯಕ್ಟ್ ಇದನ್ನು ಒಂದು ರೀತಿ ಕಾರ್ಯಕ್ರಮವಾಗಿ ನಡೆಸ್ತಾ ಇರಲಿಲ್ಲ ಇಷ್ಟು ವರ್ಷ ನಾಲ್ಕೈದು ದಶಕಗಳ ಕಾಲ ಅಂತ ಹೇಳಿದ್ರೆ ಹೌದು ನಡ್ಸ್ತಾ ನನಗೆ ಗೊತ್ತಿರುವ ನಾನು ಚಿಕ್ಕ ಅಧಿಕಾರಿ ಆಗಿದ್ದ ಸಂದರ್ಭದಲ್ಲಿ ಎಂಪ್ಲಾಯ್ಮೆಂಟ್ ಅನ್ಶೂರೆನ್ಸ್ ಸ್ಕೀಮನ್ನೇ ನಡೆಸ್ತದೆ ನೀವು ನಿಮಗೆ ಭಾಳಷ್ಟಕ್ಕೆ ಅದರ ಬಗ್ಗೆ ಅರಿವಿರ್ತದೆ ಎಂಪ್ಲಾಯ್ಮೆಂಟ್ ಅನ್ಶೂರೆನ್ಸ್ ಸ್ಕೀಮ್ ಅಂತೆ ಒಂದು ಸ್ಕೀಮ್ ಇತ್ತು ಅದು ಕೂಡ ಡಿಮಾಂಡ್ ಡ್ರಿವನ್ ಸ್ಕೀಮ್ ಇತ್ತು ಡಿಮಾಂಡ್ ರಿವನ್ ಅಂತ ಹೇಳಿದ್ರೆ ಕೇಳಿದಾಗ ಕೊಡುವಂಥ ಸ್ಕೀಮ್ ಇತ್ತು ಅದಕ್ಕಿಂತ ಮುಂದೆ ಹೋಗಿ ಈಗ ಸರ್ಕಾರಗಳು ಇದರಲ್ಲಿ ಆಟ ಆಡಬಾರ್ದು ಅಂದರೆ ಕೊನೆಗೆ ನಾನು ಕೊಟ್ಟಷ್ಟು ಅದೇ ಡಿಮಾಂಡ್ ಅಂತ ಪುಸ್ತಕದಲ್ಲಿ ಬರುತ್ತರೂ ಕೂಡ ನಾನು ಕೊಟ್ಟಷ್ಟು ಆಗುತ್ತೆ ಬಿ ಅಂದರೆ ಪೀಸ್ ಇನ್ ದ ಸೊಸೈಟಿ ದೇರ್ ಶುಡ್ ಬಿ ಅಂಡರ್ಸ್ಟ್ಯಾಂಡಿಂಗ್ ಇನ್ ದ ಸೊಸೈಟಿ ನೀವು ಇದು ಮಾಡಿಕೊಟ್ಟಿದೀರಿ ಅಂತ ಹೇಳಿದ್ರೆ ಆಯ್ತು ಮಾಡು ಅಂತ ಹೇಳಕ್ಕೆ ನಾನು ಎಡಪಂಥೀಯಾಗ್ಲಿ ಅಥವಾ ಕಾಂಗ್ರೆಸ್ ಆಗಲಿ ಇನ್ನೇನೋ ಆಗಲಿ ಆಯ್ತು ನೀನು ಮಾಡು ಅಂತ ಹೇಳುವಂತ ಮನಸ್ಥಿತಿ ನನಗೆ ಇರಬೇಕಲ್ಲ ಒಂದು ಸಮಾಜದಲ್ಲಿ ಇವತ್ತು ನೀವು ಅದಕ್ಕೆ ಅನುಕೂಲವಾಗಿರುವಂತಹ ವಾತಾವರಣ ಕಲ್ಪಿಸಿದ್ದೀರಾ ಅತ್ಯಂತ ಕೂಡ ಹೇಳ್ಕೊಂಡಿದ್ದೀರಿ ಕಂಪ್ಲೀಟ್ಲಿ ಟೇಕನ್ ಎರಡನೇ ಕಾನೂನು ಏನ್ ಮಾಡಿದ್ದೀರಲ್ಲ ಏನ್ ಕಾನಕ್ ಮಾಡಿದ್ದಾರೆ ಅದು ಹೆಸರು ಹೇಳಕ್ ಬರಲ್ಲ ನಮಗೆ ಬೈ ಬೈ ಇನ್ನೊಂದು ಐ ಹ್ಯಾವ್ ಬಿನ್ ಟೆಲಿಂಗ್ ದ್ ಅಂಡ್ ತಮಿಳುನಾಡು ಸಮ್ ಆಫ್ ದಿ ಎಂ ಪಿ ಸ್ಪೆಷಲಿ ಕಣಿಮೋಳಿ ವೆರಿ ವೆರಿ ಸ್ಟ್ರಾಂಗ್ಲಿ ಅಪೋಸಿಂಗ್ ಟು ದಿಸ್ ಎವ್ರಿ ಪ್ರೋಗ್ರಾಮ್ ಎವ್ರಿಥಿಂಗ್ ಇಸ್ ನೌ ಸ್ಪೋಕನ್ ಇನ್ ಇದು ನಿಮಗೆ ಕಾರ್ಯಕ್ರಮಗಳನ್ನ ಹೆಸರಿಡೋದೆ ನಿಮಗೆ ಚಾಳಿ ಇತ್ತು ಅಂತ ಹೇಳಿದ್ರೆ ಕನ್ನಡದಲ್ಲಿ ಒಂದೆರಡು ಹೆಸರಿಡಿ ತಮಿಳುನಲ್ಲಿ ಒಂದೆರಡು ಹೆಸರಿಡಿ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕರೇಮ ಜಿ ನಾಯಕ ಬೆಂಬಲಿಗರು ತಾಲೂಕಿನಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಸಂಘಟಕರು ಹೋರಾಟಗಾರರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಎಂದು ಭೀಮಹಾರ್ಮಿ ತಾಲೂಕು ಅಧ್ಯಕ್ಷರಾದ ವಿಶ್ವನಾಥ ಬಲಿದವ್ ಗಂಭೀರ ಆರೋಪಿಸಿದರು ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ ಲೀಗಲ್ ನೋಟಿಸ್ ಕಳಿಸುವ ಮೂಲಕ ಭಯದ ವಾತಾವರಣ ನಿರ್ಮಿಸುತ್ತಿದ್ದು ಇದು ತುಗಲಕ್ ಮತ್ತು ನಿರಂಕುಶ ಆಡಳಿತದ ಪರಕಾಷ್ಠೆಯಾಗಿದೆ ಎಂದರು ದೇವದುರ್ಗ ತಾಲೂಕಿನಲ್ಲಿ ಟೋಲ್ ಬಂದ್ ಮಾಡದ ವಿಚಾರದಲ್ಲಿ ಶಾಸಕರೇ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಟೂಲ್ ಧ್ವಂಸ ಮಾಡಿರುವ ಘಟನೆ ನಡೆದಿದ್ದು ಅದನ್ನು ಪ್ರಶ್ನಿಸಿದವರ ಮೇಲೆಯೇ ಈಗ ಜೀವ ಬೆದರಿಕೆ ಹಾಕಲಾಗುತ್ತಿದೆ ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಎದುರಿಸಲಾಗುತ್ತಿದೆ ಶಾಸಕರನ್ನು ಪ್ರಶ್ನಿಸಿದರೆ ಜೀವ ಸಹಿತ ಬಿಡುವುದಿಲ್ಲವೆಂದು ಬೆಂಬಲಿಗರಿಂದ ತಡರಾತ್ರಿ ಕರೆಗಳು ಬರುತ್ತಿವೆ ಫೇಸ್ಬುಕ್ ನಕಲಿ ಖಾತೆಗಳ ಮೂಲಕ ಹಣದ ಆಮಿಷ ಅಶ್ಲೀಲ ಪದ ಬಳಸಿ ಜೀವ ಬೆದರಿಕೆ ಹಾಕಲಾಗುತ್ತಿದೆ ಶಾಸಕರ ಮಗನಿಂದಲೇ ಮಾಲನಷ್ಟ ಮಕ್ಕದಮ್ಮೆ ಹಾಕುವ ಪ್ಲಾನ್ ನಡೆಯುತ್ತಿದೆ ಎಂಬ ಮಾತು ಕೇಳಿ ನಾನು ನಂಬಿರಲಿಲ್ಲ ಆದರೆ ಲೀಗಲ್ ನೋಟಿಸ್ ನೀಡಿ ಬೆದರಿಸಿದ ನಂತರ ಬೇಕಾಯಿತು ಎಂದು ಚುನಾವಣೆ ಸಮಯದಲ್ಲಿ ನಾನು ಗೆದ್ದರೆ ಅಧಿಕಾರವನ್ನು ನಿಮ್ಮ ಮನೆಗೆ ತರುತ್ತೇನೆ ಆಕ್ರಮ ಚಟುವಟಿಕೆಗಳನ್ನು ಸಂಪೂರ್ಣ ಬಂದ್ ಮಾಡುತ್ತೇನೆ ಇತ್ತೀಚೆಗೆ ತಾಲೂಕಿನ ಶಾಸಕರಾದ ಮಾನ್ಯ ಹಿರಂಗಜಿ ನಾಯ್ಕ ಅವರು ಟೋಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವನ್ನ ತುಗಲಕ್ ಸರ್ಕಾರ ನಿರಕುಶ ಆಡಳಿತ ಮಾಡ್ತಾ ಇದೆ ಅಂತ ಹೇಳಿದರು ಆದರೆ ನಿಜವಾಗಿಯೂ ನಮ್ಮ ತಾಲೂಕಿನಲ್ಲಿ ತುಗಲಕ್ ಆಡಳಿತ ಮತ್ತೆ ನಿರಕುಶ ಆಡಳಿತ ಆರಂಭ ಮಾಡಿದ್ದು ಮಾನ್ಯ ಶಾಸಕರು ಯಾಕಂತ ಹೇಳಿದ್ರೆ ಆರಂಭದಲ್ಲಿ ಅವರು ಗೆಲುವುದು ಆರಂಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು ನಂತರ ಯಾವುದೋ ಟೋಲ್ ಗೇಟ್ ಮಾಡಿದ್ರು ನಂತರ ಆಡಳಿತಾತ್ಮಕವಾಗಿ ಪ್ರಶ್ನೆ ಮಾಡಿದವರಿಗೆ ನಿರಂತರವಾಗಿ ಅವ್ರು ಬೆಂಬಲಿಗರ ಮೂಲಕ ರಾತ್ರಿ ಹೊತ್ತು ಶಾಸಕರ ಬಗ್ಗೆ ಹೇಳಿ ಬದಲಿಸೋದಾಗಿರ್ಬೋದು ಮತ್ತೆ ಫೇಸ್ಬುಕ್ ಐಡಿ ಮೂಲಕ ಈ ತರ ಹಣದ ಅಂಶ ಒಟ್ಟಿಗೆ ಶಬ್ದಗಳನ್ನು ಶಬ್ದ ನಾವು ನಾವ್ ಬರಿಬಾರ್ರಿ ಶಾಸಕರ ಬಗ್ಗೆ ಬರಿಬಾರ್ರಿ ಅಂತೇಳಿ ಬೆದರ್ಸೋದಾಗಿರ್ಬೋದು ಮತ್ತೆ ಲೀಗಲ್ ನೋಟಿಸ್ ಮುಖಾಂತರ ಅವರು ಯಾವ ರೀತಿಯಿಂದ ಒಂದು ಆಡಳಿತಾತ್ಮಕವಾಗಿ ಪ್ರಶ್ನೆ ಮಾಡೋದ್ರವರಿಗೆ ಒಂದು ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ ನಾವು ಕೇಳ್ತಾ ಇರೋದೇನಂತಂದ್ರೆ ದೇವರು ತಾಲೂಕಿನಲ್ಲಿ ನೀವು ಆರಾಮದಲ್ಲಿ ನೀಡಿದ ಭರವಸೆಗಳೇನು ಒಂದು ಪುಟ್ಟಿ ಮರಳು ವಯಸ್ಕ ಬಿಡಲ್ಲ ಅಕ್ರಮ ದಂಧೆಗಳು ಮಾಡಕ್ ಬಿಡಲ್ಲ ಅಂತ ಹೇಳಿದವರು ಇವಾಗ ಏನ್ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ಮೂರ ಇಪ್ಪತ್ನಾಕನೇ ಸಾಲಿನಲ್ಲಿ ಬಂದಂತ ಅನುದಾನದಲ್ಲಿ ಕಾಮಗಾರಿಗಳು ಇನ್ನೂ ಸಹ ಪೂರ್ಣಗೊಂಡಿಲ್ಲ ಪೂರ್ಣಗೊಂಡು ಕೆಲವೇ ಕೆಲವು ಕಾಮಗಾರಿಗಳಲ್ಲಿ ಕಳಪೆ ಆಗಿವೆ ಕೆಲವೇ ಕೆಲವು ಕಾಮಗಾರಿಗಳು ಕಳಪೆ ಆದರೂ ಕೂಡ ಅದರಲ್ಲಿ ಬಹಳಷ್ಟು ಕಡೆ ನಮ್ಮ ಬೇದರ್ ತಾಲೂಕಿನಲ್ಲಿ ಮಹಿಳೆಯರಿಗೆ ಈವರೆಗೂ ಕೂಡ ಶೌಚಾಲಯ ಇಲ್ಲದ ಗಂಭೀರ ಪರಿಸ್ಥಿತಿ ಇದೆ ಅವರಿಗೆ ಅವರು ಕಾಮ ಅವರು ಅಭಿವೃದ್ಧಿ ಯಾವ್ದು ಅಂತಂದ್ರೆ ಅವ್ರ ಮನೆಗೆ ರಸ್ತೆಗೆ ಹೋಗುವ ಒಂದು ಲೈಟ್ ಹಾಕಿದ್ದೇ ದೊಡ್ಡ ಸಾಧನೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ ಇವತ್ತಿಗೂ ಸಹ ಶುದ್ಧ ಕುಡಿ ನೀರಿನ ನೀರಿನ ಘಟಕಗಳಿಲ್ಲ ಸಿ ರಸ್ತೆ ಇಲ್ಲ ಶಾಲಾ ಕಟ್ಟಡಗಳಲ್ಲಿ ಗಂಭೀರ ಪರಿಸ್ಥಿತಿಗಳು ಯಾವುದೇ ಕಾಮಗಾರಿ ಪೂರ್ಣಗೊಂಡಿಲ್ಲ ನಾವು ಇದನ್ನ ಪ್ರಶ್ನೆ ಮಾಡಿದ್ರೆ ಸಂಘಟನೆಗಾರರಿಗೆ ಹೋರಾಟಗಾರರಿಗೆ ಅವರು ಒಂದು ಧ್ವನಿ ಅಂತಿಕುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ ಇವತ್ತು ನಾವು ಇವರು ಒಂದು ಶಾಸಕರಾಗಿ ಈ ತರ ಮಾಡ್ತಿದ್ದಾರೆ ಹಿಂದೆ ಇಂದಿರಾ ಗಾಂಧಿ ಅವರು ತಮ್ಮ ಆಡಳಿತ ಅವಧಿಯಲ್ಲಿ ಕೆ ಆರ್ ಲಕ್ಷ್ಮಣ ಅಂತ ಅವರು ಒಬ್ರು ಅವರು ವ್ಯಂಗ್ಯ ಚಿತ್ರ ಅವರು ಆಡಳಿತಾತ್ಮಕವಾಗಿ ಅವರನ್ನು ಪ್ರಶ್ನೆ ಮಾಡ್ತಿದ್ರು ಅದನ್ನ ಇಂದಿರಾ ಗಾಂಧಿ ಅವರೇ ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ಒಂದು ಇದು ಇದು ಪ್ರಕ್ರಿಯೆ ಪ್ರಜಾಪ್ರಭುತ್ವ ಸಹಜ ಗುಣ ಅಂತ ಹೇಳಿ ಅದನ್ನ ಸ್ವಾಗತ ಮಾಡಿ ಅವರಿಗೆ ಒಂದು ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ ಆದ್ರೆ ನಮ್ಮ ದೇವರ ತಾಲೂಕಲ್ಲಿ ಏನಾಗ್ತದೆ ಅಂತಂದ್ರೆ ನಿರಪಕ್ಷ ಆಡಳಿತ ಒಂದು ಆಡಳಿತವನ್ನ ಶಾಸಕರು ನಾನು ಶಾಸಕ ಕರಂಜಿ ನಾಯಕರು ಮಾಡ್ತಿದ್ದಾರೆ ನಾನು ನನ್ನ ಜೀವ ಬೆದರಿತೆಯಿಂದ ನಾನು ಎಸ್ ಪಿ ಅವರಿಗೆ ಬೆಂಗಳೂರು ಡಿಜಿಪಿ ಅವರಿಗೆ ಸಭಾಧ್ಯಕ್ಷರು ಕೂಡ ನಾನು ದೂರನ್ನ ಸಲ್ಲಿಸಿದ್ದೇನೆ ಪೊಲೀಸರು ಈ ಬಗ್ಗೆ ಯಾವುದೇ ಕೂಡ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳುತ್ತಿಲ್ಲ ನಾವು ಮುಂದಿನ ದಿನಮಾನಗಳಲ್ಲಿ ಇವ್ರ ಮೇಲೆ ನಾವು ನಿರಂತರ ಸುಳ್ಳು ಭರವಸೆಗಳನ್ನ ಏನ್ ಜನರಿಗೆ ಮುಂಚಿಸಿ ಶಾಸಕರಾಗಿದ್ದಾರೆ ಆ ಭರವಸೆ ಹಿಡಿಯುವಾಗ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ ಚುನಾವಣೆಯಲ್ಲಿ ಇವರಿಗೆ ತಕ್ಕ ಒಂದು ಪಾಠವನ್ನು ಕಲಿಸುವ ಕೆಲಸ ನಾವೆಲ್ಲ ಹೋರಾಟಗಾರ ಸೇರಿ ಮಾಡ್ತೇವೆ कि मिनट करते हैं ನಗರದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಗಾಯತ್ರಿ ಭವನ ಕಟ್ಟಡಕ್ಕೆ ಐವತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡುವಂತೆ ಅಖಿಲ ಕರ್ನಾಟಕ ಬ್ರಹ್ಮ ಮಹಾಸಭದಿಂದ ಸಂಸದ ಜಿ ಕುಮಾರ್ ನಾಯಕರಿಗೆ ಮನವಿ ಸಲ್ಲಿಸಲಾಯಿತು ಗಾಯತ್ರಿ ಭವನ ಎಂಬ ಸಮುದಾಯ ಭವನದ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು ಪ್ರಸ್ತುತ ಕಟ್ಟಡವು ಮೇಲ್ಧಾವಣೆ ಹಂತಕ್ಕೆ ತಲುಪಿದೆ ಮುಂದಿನ ಹಂತದ ಕಟ್ಟಡ ನಿರ್ಮಾಣ ಒಳಾಂಗಣ ವ್ಯವಸ್ಥೆ ಹಾಗೂ ಅಗತ್ಯ ಸೌಲಭ್ಯಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಆರ್ಥಿಕ ನೆರವು ಅಗತ್ಯವಿದ್ದು ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ಯೋಜನೆ ಅಡಿ ಅಥವಾ ಸಂಸದರ ನಿಧಿಯಿಂದ ಐವತ್ತು ಲಕ್ಷ ರೂಪಾಯಿ ಅನುದಾನ ನೀಡುವಂತೆ ಮನವಿ ಸಲ್ಲಿಸಲಾಯಿತು ನಿರ್ಮಾಣವಾಗುತ್ತಿರುವ ಗಾಯತ್ರಿ ಭವನವು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಭೆಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಧಾರ್ಮಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆ ಚಟುವಟಿಕೆಗಳು ಮತ್ತು ಸಾರ್ವಜನಿಕ ಹಿತದ ಕಾರ್ಯಕ್ರಮಗಳಿಗೆ ಕೇಂದ್ರ ಬಿಂದುವಾಗಲಿದೆ ಈ ಕಟ್ಟಡ ಪೂರ್ಣಗೊಂಡಲ್ಲಿ ನಗರ ಮತ್ತು ಜಿಲ್ಲೆಯ ಜನತೆಗೆ ಮಹತ್ವದ ಸಮುದಾಯ ಸೌಕರ್ಯ ದೊರೆಯಲಿದೆ ಎಂದು ಮನವಿಯಲ್ಲಿ ತಿಳಿಸಲಾಯಿತು ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ವೇಣುಗೋಪಾಲ್ ಇನಂದರ ವೆಂಕಟೇಶ ದೇಸಾಯಿ ರಮೇಶ್ ಕುಲಕರ್ಣಿ ಅನಿಲ್ ಕುಮಾರ್ ಗಾರಲ್ದಿನಿ ವಿನೋದ್ ಕುಮಾರ್ ಸಾಗರ ರಮೇಶ್ ಬದರ್ಲಿ ಪಾಂಡುರಂಗ ಕುರ್ಡಿ ಜಯಕುಮಾರ್ ರಾಮ್ ರಾಮರಾವ್ ಗಣೇಕಲ್ ಪ್ರವೀಣ್ ಕುಮಾರ್ ಜಾಗಿರಾದರ್ ಸೂಪರಾವ್ ಕುಲ್ಕರ್ಣಿ ಸೇರಿದಂತೆ ಮಹಾಸಭಾದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಯಚೂರ್ ಶಾಖೆಯ ವತಿಯಿಂದ ಈ ಮೂಲಕ ವಿಸ್ತೃತವಾಗಿ ವಿನಮ್ರವಾಗಿ ಕೇಳಿಕೊಳ್ಳುವುದು ಏನೆಂದರೆ ಆ ರಾಯಚೂರು ನಗರದಲ್ಲಿ ನಮ್ಮ ಸಂಘಟನೆಯ ಅಧೀನದ ಗಾಯತ್ರಿ ಭವನ ಎಂಬ ಸಮುದಾಯ ಭವನ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು ಪ್ರಸ್ತುತ ಅದು ಮೇಲ್ಛಾವಣಿ ಹಂತಕ್ಕೆ ತಲುಪಿದೆ ಮುಂದಿನ ಹಂತದ ಕಟ್ಟಡ ನಿರ್ಮಾಣ ಒಳಾಂಗಣ ವ್ಯವಸ್ಥೆ ಹಾಗೂ ಸೌಲಭ್ಯಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಆರ್ಥಿಕ ಸಹಾಯ ಅಗತ್ಯವಿದೆ ಈ ಗಾಯತ್ರಿ ಫೋನು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಭೆಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಧಾರ್ಮಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳು ಸಾರ್ವಜನಿಕ ಹಿತಾಸಕ್ತ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದೇವೆ ಇವೆಲ್ಲಕ್ಕೂ ಕೇಂದ್ರವಾಗಿರುವ ಮಹತ್ವದ ಈ ಸಮುದಾಯ ಸೌಲಭ್ಯಗಳನ್ನು ಹೊಂದಬೇಕಾಗಿದೆ ಆದ್ದರಿಂದ ಮಾನ್ಯರೇ ಈ ಜನೌಪಿಗೆ ಕಟ್ಟಡ ನಿರ್ಮಾಣಕ್ಕೆ

ನೀವು ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತೀರಿ ಅಂತಲೇ ನನಗೆ ನಂಬಿಕೆ ಇದೆ ಅದರಿಂದ ಖಂಡಿತವಾಗಿ ನಮಗೆ ಸಪೋರ್ಟ್ ಮಾಡೋಕ್ಕೆ ನಮಗೆ ಯಾವುದೋ ಒಂದು ಸ್ಟೇಟ್ ಗವರ್ನಮೆಂಟ್ ಕೊಡ್ತಾ ಇರ ಸರ್ ಸ್ಟೇಟ್ ಗೌರ್ಮೆಂಟ್ ಫಂಡ್ ಬಜೆಟ್ ನಲ್ಲಿ ಬರ್ತಾ ಇದೆ ಸರ್ ಬ್ರಾಹ್ಮಣ ಸಮಾಜ ಫಂಡ್ ಇದೆ ಅಭಿವೃದ್ಧಿ ಬರ್ತಾ ಇಲ್ಲ